ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ವಿಶೇಷವಾದಂಥ ವ್ಯಕ್ತಿ ಮಾನ್ಯ ಹೂಡಿ ವಿಜಯ್ ಕುಮಾರ್ ಸರ್ ಅವರು. ಅವರ ಒಂದು ಚಿಂತನೆಗಳಲ್ಲೇ ನಾವು ಹೋಗ್ತಾ ಇದ್ದೀವಿ. ಅವರ ಒಂದು ಸ್ವಾಭಿಮಾನ ಪಕ್ಷ ಅಂತ ಏನೈತೆ, ಆ ಸ್ವಾಭಿಮಾನ ಪಕ್ಷದ ಅಡಿಯಲ್ಲಿ ನನ್ನ ಕರೆದು ಬುದ್ಧಿ ಮಾತು ಹೇಳಿದ್ದಾರೆ. ಈ ಸಲ NDA ಅಭ್ಯರ್ಥಿಗೆ ನಾವು ಬೆಂಬಲ ಕೊಡಬೇಕು ಅಂತ. ಇವತ್ತೇನಾದ್ರೂ ನಾವು ಈ ನಿರ್ಧಾರ ತಗೊಂಡಿದ್ದೀರಿ ಅಂತಂದ್ರೆ ಈ ನಿರ್ಧಾರದ ಹಿಂದೆ ಹೂಡಿ ವಿಜಯ್ ಕುಮಾರ್ ಅವರ ಶ್ರಮ ಅನ್ನೋದಕ್ಕಿಂತ ನನಗೆ ಸಹಾಯನೂ ಜಾಸ್ತಿ ಮಾಡಿದ್ದಾರೆ.
ಸರ್, ಹಂಗಂದ್ರೆ
ಇವತ್ತು kgf ತಾಲೂಕಲ್ಲಿ ನಮ್ಮ ಮೋಹನಕೃಷ್ಣ ಅವರು ಇವತ್ತು JDS ಪಕ್ಷದ ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವ್ರಿಗೆ ಬೆಂಬಲ ಸೂಚನೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊಂಡಾಗ ಎಲ್ಲ ಸೂಚನೆ ಕೊಡ್ತೀವಿ, ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ ಹೇಳಿದರು. ಆ ಉದ್ದೇಶಕ್ಕೋಸ್ಕರ ಇವತ್ತು ಬಂದು ಅವರ ಒಂದು ಬೆಂಬಲವನ್ನು ಅವರು, ಅವ್ರ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ಅವರೆಲ್ಲ ಈಗಾಗಲೇ ಮನೆ ಚರ್ಚೆ ಕೂಡ ಮಾಡಿದ್ರು. ಯಾವ ಪಕ್ಷಕ್ಕೆ ನಾವು ಬೆಂಬಲ ಕೊಡಬೇಕು ಏನು ಅಂತ ತೀರ್ಮಾನ ಕೂಡ ಮಾಡಿದ್ರು. ಆ ತೀರ್ಮಾನದಂತೆ ಇವತ್ತು ಅವರು JDS ಪಕ್ಷ ಮಲ್ಲೇಶ್ ಬಾಬು ಅವ್ರಿಗೆ ಬೆಂಬಲವನ್ನು ಕೊಡುವಂಥ ಕೆಲಸ ಈಗಾಗಲೇ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಅವ್ರ ಕಾರ್ಯಕರ್ತರಿಗೆ ಎಲ್ರಿಗೂ ಶುಭವಾಗಲಿ. ಏನಿವತ್ತು ನರೇಂದ್ರ ಮೋದಿ ಅವರು ಗೆಲ್ಲಬೇಕು, ಅವರು ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಕಾರ್ಯಕರ್ತರು ಮುಖಂಡರುಗಳೆಲ್ಲ ನಮ್ಮ ಒಂದು ಶ್ರಮ ಒಬ್ರಿಗೆ ಯಾರಿಗಾದ್ರೂ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೂ ಮತ್ತು ಎಲ್ರಿಗೂ ಶುಭ ಆಗಲಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಮಾಲೂರು ತಾಲೂಕಲ್ಲಿ 4-5 ವರ್ಷದಿಂದ ಕೆಲಸ ಮಾಡಿದ್ರಿ. ಕಾರಣಾಂತರಗಳಿಂದ ಟಿಕೆಟು ತಪ್ಪಿದ್ದಕ್ಕೋಸ್ಕರ ನಾನು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿದೆ. ಸುಮಾರು 49,500 ಮತಗಳನ್ನು ತಗೊಂಡಿದ್ದೆ. ಕನಿಷ್ಠ ಕೇವಲ ಒಂದು 500 ಮತಗಳಲ್ಲಿ ಸೋತೆ. ಹಾಗಾಗಿ ಆದರೂ ಕೂಡ ನಮ್ಮ ಉದ್ದೇಶ ಏನಂತಂದ್ರೆ, ನಮ್ಮನ್ನು ನಂಬ್ಕೊಂಡಿರೋಂಥ ಕಾರ್ಯಕರ್ತರು, ಮುಖಂಡರುಗಳು ಮಾಲೂರು ತಾಲೂಕಲ್ಲಿ ಸೇವೆ ಮಾಡಿರೋಂಥ ಉದ್ದೇಶಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಕೈ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಚುನಾವಣೆಯಲ್ಲಿ ನಿಂತು ನಮ್ಮ ಒಂದು ಕಾರ್ಯಕರ್ತರೊಂದು ಏನು ಸ್ಟ್ರೆಂತ್ ಇದೆ ಅಂತ ತೋರಿಸ್ಬೇಕಲ್ಲ, ಆ ಉದ್ದೇಶಕ್ಕೋಸ್ಕರ ಚುನಾವಣೆಯಲ್ಲಿ ಎದುರಿಸೋಂಥ ಕೆಲಸ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಕೂಡ ಯಾವ ರೀತಿ ನಮ್ಮ ಕಾರ್ಯಕರ್ತರು, ಪಕ್ಷದ ಮುಖಂಡರುಗಳು ಎಲ್ಲರೂ ಯಾವ ರೀತಿ ಎಲ್ಲಿ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ಅಥವಾ ಇಂಡಿಪೆಂಡೆಂಟ್ ನಿಂತ್ಕೊಬೇಕಾ ಅಥವಾ ಏನು ನಮ್ಮ ಬೆಂಬಲ ಯಾರಿಗೆ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಏನು ತೀರ್ಮಾನ ಮಾಡ್ತಾರೋ ಅದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಕೂಡ ಚುನಾವಣೆಗಳು ಮಾಡೋಂಥ ಕೆಲಸ ಮಾಡ್ತೀವಿ. ನಿಮ್ಮ KGF ಅಲ್ಲಿ ತಾವೆಲ್ಲ ಗಮನಿಸಿದ್ರೆ ಯಾವ ರೀತಿ ಕೆಲಸ ಮಾಡ್ತಾರೆ ಏನು ಅಂತ. ಅವ್ರಿಗೂ ಕೂಡ ಅನ್ಯಾಯ ಆಗಿರೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೂ ಸಹ ಅವ್ರು ಇವತ್ತು ದಿವಸ ಮನಸ್ಫೂರ್ತಿಯಾಗಿ ನಾವು ಕೆಲಸ ಮಾಡಬೇಕು, ಮಲ್ಲೇಶ್ ಬಾಬು ಅವ್ರ ತಾಯಿಯವರು ಬಂದು ಬೆಂಬಲವನ್ನು ಕೋರಿದ್ದಾರೆ, ಆ ಉದ್ದೇಶಕ್ಕೋಸ್ಕರ ನಾವು ಕೆಲಸ ಮಾಡಬೇಕು ಅಂತ ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಬೇಕು, ಅವ್ರು ನಂಬ್ಕೊಂಡ್ರಂಥ ಕಾರ್ಯಕರ್ತರು ಮುಖಂಡರುಗಳು ಕೂಡ ಅವರು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರ ನನಗೋಸ್ಕರ ಅಲ್ಲದ್ರೆ ಇದ್ರು ನಮ್ಮ ಮುಖಂಡರುಗಳು ಕಾರ್ಯಕರ್ತರಿಗೋಸ್ಕರ ಆದ್ರೂ ನಾನು ಚುನಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ನಮ್ಮ ಹತ್ರ ಹಂಚ್ಕೊಂಡ್ರು. ಒಳ್ಳೆ ನಿರ್ಧಾರ ತಗೊಂಡಿದ್ರೆ ನೀವು ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಸಹ ಸಲಹೆ ಕೊಟ್ಟು ಇವತ್ತು ಅವ್ರು ಘೋಷಣೆ ಮಾಡೋಂಥ ಕೆಲಸ ಮಾಡಿದ್ದಾರೆ.
ದಲಿತರ ಬಗ್ಗೆ ಬಹಳ ಅಪಾರವಾದಂಥ ಕಾಳಜಿಯನ್ನು ವಹಿಸಿದ್ದಾರೆ. ಡಾಕ್ಟರ್ BR Ambedkar ಅವರು ಹಾಕ್ಕೊಟ್ಟಿರುವಂಥ ಹಾದಿ ನೋಡಿದ್ರೆ ಶೋಷಿತರಿಗೆ ಒಂದು ಒಳ್ಳೇದಾಗಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಅವರು ಇವತ್ತು ನಮಗೆ ಒಂದು ದಾರಿದೀಪವಾಗಿ ತೋರಿಸ್ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ KGF ತಾಲೂಕಿನಲ್ಲಿ ಮಾತು ಹೇಳ್ಬೇಕಾ ಹೇಳ್ಬಾರ್ದು ಅಂತ ಗೊತ್ತಿಲ್ಲ. KGF ತಾಲೂಕಲ್ಲಿ ಹುಟ್ಟಿರುವಂಥ ಇರ್ಬೋದು, ಕೋಲಾರ ತಾಲೂಕಲ್ಲಿ ಹುಟ್ಟಿರುವಂಥ ಇರ್ಬೋದು, ನಾವೆಲ್ಲ ಅಣ್ತಮ್ಮಂದ್ರು. ಅದರಲ್ಲಿ ವಿಶೇಷವಾಗಿ ಮಾನವ ಜನ್ಮದಲ್ಲಿ ಹುಟ್ಟಿರುವಂಥವ್ರು. ಸಂವಿಧಾನದ ಅಡಿಯಲ್ಲಿ ನಾವು ಯಾರಾದ್ರೂ ನೋಡಿದ್ರೆ ಎಡಗೈ ಬಲಗೈ ಸ್ಟ್ರೈಟ್ ಲೆಫ್ಟ್ ರೈಟ್ ಅನ್ನೋದು ಎಲ್ಲೂ ಇಲ್ಲ. ನಾನು ನನ್ನ ಹಿತಾಯಿಷಿಗಳನ್ನ, ನನ್ನ ಕೋಲಾರ ಜಿಲ್ಲೆಯ ದಲಿತ ಮುಖಂಡರ, ನನ್ನ ಕೋಲಾರ ಜಿಲ್ಲೆಯ ಅಂಬೇಡ್ಕರ್ ದೇವರುಗಳನ್ನ ಪೂಜೆಯವರಿಗೆಲ್ಲರೂ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ನಾವು ದಲಿತರು, ಶೋಷಣೆಗೆ ಒಳಗಾಗಿರುವಂಥವ್ರೆಲ್ಲ ಸೇರಿದ್ರೆ ಅಣ್ಣ ತಮ್ಮಂದ್ರಾಗ್ತೀರಿ. ನಾವೆಲ್ಲ ಅಣ್ಣ ತಮ್ಮದ ರೀತಿಯಲ್ಲಿ ಕೆಲಸ ಮಾಡೋಣ. ಡಾಕ್ಟರ್ BR Ambedkar ಅವ್ರು ಕಟ್ಕೊಂಡಿರೋಂಥ ಕನಸನ್ನ ನೆನ್ಸು ಮಾಡ್ಲಿಕ್ಕೆ ಇವತ್ತು ಆ ದೇವರೊಂದು ಶಕ್ತಿಯನ್ನು ಕೊಟ್ಟಿದ್ದಾರೆ, ಸಂವಿಧಾನ ಅನ್ನೋ ಶಕ್ತಿ. ಆ ಸಂವಿಧಾನದ ಅಡಿಯಲ್ಲಿ ಯಾವ ರೀತಿ ಹೇಳಿದಾರೆ ಆ ರೀತಿ ನಡ್ಕೊಳ್ಳೋಣ. ಒಂದು ವಿಶೇಷವಾದ ಅಂತ ಅರ್ಥ ಎತ್ಕೊಂಡ್ಬಂದು ಬೇರೆ ಬೇರೆ ಪಂಗಡಗಳಾಗಿ ವಿಂಗಡಿಸಿ ನಾವು ನಾವು ಕಿತ್ತಾಡೋಂಥದ್ದು ಬೇಡ. ನಾವೆಲ್ಲರೂ ಮಾನವರು. ಹಿಂದಿನ ಹಾದಿಯಲ್ಲಿ ನಾವು ಯಾವ ರೀತಿ ನಡ್ಕೊಂಡ್ಬಂದ್ರೆ ಅದೇ ರೀತಿಯಲ್ಲಿ ಹೋಗ್ತಾ ನಾವೆಲ್ಲರೂ ಸೇರಿ ಮಲ್ಲೇಶ್ ಬಾಬು ಅವರ ಕೈ ಬಲಪಡಿಸೋಣ ಅಂತ ನಾನು ಕೇಳ್ತೀನಿ. ಹಿಂದಿನ ಚುನಾವಣೆಯಲ್ಲಿ ನನಗೋಸ್ಕರ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವರೆಲ್ಲಾನು ನನ್ನ ಹಿತಾಯಿಷಿಗಳು ಅಂತಾನೆ ಹೇಳೋದು. ಹಿತಾಯಿಷಿಗಳು ಅಂತ ಹೇಳಿದ್ರೆ ನನಗೆ ಸಾವಿರಾರು ಹಿತಾಯಿಷಿಗಳಿದ್ದಾರೆ, ಒಳ್ಳೇದು ಬಯಸಂತ ಇರ್ತಾರೆ. ಹಿತಾಯಿಷಿಗಳು ನಮ್ಮ ಸಂಸದರು ಒಬ್ರು ಅಲ್ವಾ?
ಎಲ್ಲ ಒಟ್ಟಿಗೆ ಎಲ್ಲ ನಮ್ಮ ಎಲ್ಲ ನಮ್ಮ NDA Mallesh ಬಾಬುಗೆ ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ದಕ್ಕೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಜೊತೆಗೂ ನಾವೆಲ್ಲ ಇರ್ತೀವಿ. ಏನು ಹೆಚ್ಚು ಕಡಿಮೆ ಆದರೂ ಸಹ ನಿಮ್ಮೆಲ್ಲರ ಜೊತೆ ಇರ್ತೀವಿ ಅಂತ ಹೇಳ್ತಾ, ತಾವೆಲ್ಲ ದಯವಿಟ್ಟು ಮಲ್ಲೇಶ್ NDA ಅಭ್ಯರ್ಥಿ ಆದ ನನ್ನ ಮಗನಿಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ.